Prime time ನ್ಯೂಸ್ಗೆ ಸ್ವಾಗತ. ನಾನು ಶಿವಕುಮಾರ್. ಇದುವರೆಗೂ ನಾನೇ 5 ವರ್ಷ ಮುಖ್ಯಮಂತ್ರಿ ಅಂತಿದ್ದಂಥ Siddaramaiah ನವರು 2-3 ದಿನಗಳಿಂದ ಯಾವಾಗ ಕ್ಷಿಪ್ರ ರಾಜಕೀಯ ಬೆಳವಣಿಗೆ, DK Shivakumar ಮುಖ್ಯಮಂತ್ರಿ ಸ್ಥಾನ ಬೇಕೇ ಬೇಕು ಅಂತ ಗಟ್ಟಿಯಾಗಿ ಅವ್ರ ಬೆಂಬಲಿಗರು ಕೂಗಕ್ಕೆ ಶುರುವಾದರು, ಆಟ ಹಿಡಿಯೋಕೆ ಶುರುವಾದರು. ಇದೀಗ ಹೈಕಮಾಂಡ್ ಹೇಳ್ದಂಗೆ, ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನು ಕೇಳ್ತೀವಿ ಅನ್ನೋ ಮಾತನ್ನು ಈಗ Siddaramaiah ಹೇಳ್ತಿದ್ದಾರೆ, ಅವ್ರ ಟೀಮ್ ಕೂಡ ಅದನ್ನು ಹೇಳ್ತಿದ್ದಾರೆ. ಆದರೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಎಸ್ ಇದೆಲ್ಲ ಬೇಜಾರಾಗಿದೆ, ಬಟ್ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. AICC ಅಧ್ಯಕ್ಷ ಹೈಕಮಾಂಡ್ ಅಂತ ಈಗ ಗೊತ್ತಾಯ್ತು, ಇವರೆಲ್ಲ ಹೈಕಮಾಂಡ್ rahulgandhi, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಅಂತ. ಈಗ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಬಹುದೊಡ್ಡ ಗೊಂದಲ ಉಂಟಾಗಿದೆ. ಅದಕ್ಕೆ ತೆರೆ ಎಳೆಯುವ ಕಾರ್ಯವನ್ನು ಹೈಕಮಾಂಡ್ ಅಂದರೆ rahulgandhi, ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ ಮಾಡ್ತಾರ ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಇವತ್ತಿನ ಸುದ್ದಿಯಲ್ಲಿ ಬಹುತೇಕ ರಾಜ್ಯದಲ್ಲಿ CM ಬದಲಾವಣೆ ಈ ಚರ್ಚೆ ಸಂಬಂಧಪಟ್ಟಂತ ಸುದ್ದಿಗಳೇ ಇದೆ. ಮೊದಲನೇದಾಗಿ ಅದೇ ಸೇಮ್ CM ಕುರ್ಚಿಗಾಗಿ Siddaramaiah, DK Shivakumar ನಡುವೆ ಹಗ್ಗ ಜಗ್ಗಾಟ ಮುಂದುವರೆದಿರ್ತಕ್ಕಂಥದ್ದು. ಈ ಮಧ್ಯೆ DCM DK Shivakumar CM ಹೇಳಿದ್ದೇ ವೇದವಾಕ್ಯ ಅಂತ ಹೇಳಿರೋದು ಭಾರೀ ಕುತೂಹಲವನ್ನು ಮೂಡಿಸಿದೆ. ಮತ್ತೊಂದು ಕಡೆ CM ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ, ಯಲಬುರ್ಗಾ MLA ಅವರು ಅಧಿಕಾರ ಹಂಚಿಕೆ ಬಗ್ಗೆ ಒಪ್ಪಂದವಾಗಿಲ್ಲ ಅಂತ Siddaramaiah ಪರ ಬ್ಯಾಟಿಂಗ್ ಮಾಡಿದ್ದಾರೆ. ಅಂದರೆ ಗೊತ್ತಿಲ್ಲ ಅದು ನಮಗೆ, ಮಾಡಿಲ್ಲ ಅಂತ. ಶಿಡ್ಲಘಟ್ಟ ಕ್ಷೇತ್ರದಲ್ಲಿ 2,000 ಕೋಟಿ ರು ಮೊತ್ತದ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲು DK Shivakumar ಆಗಮಿಸಿದ್ರು. ನಮ್ಮಲ್ಲಿ ಹೈಕಮಾಂಡ್ ಹೇಳಿದರೆ ನಾನು ಕೇಳಬೇಕು, DCM DK Shivakumar ಅವರು ಕೇಳಬೇಕು ಅಂತ ಹೇಳಿದರು Siddaramaiah. ಮೈಸೂರಿನಲ್ಲಿ ಮೊನ್ನೆ ಸಿದ್ದು ಹೇಳಿಕೆ ಕೊಟ್ಟಿದ್ರು. ಇದನ್ನು ಪ್ರಸ್ತಾಪಿಸಿ ಪ್ರಶ್ನೆಯನ್ನು ಕೇಳಿದಾಗ DK Shivakumar ಪ್ರತಿಕ್ರಿಯೆ ಅಷ್ಟೊಂದೇನು ಇದು ಮಾಡಲಿಕ್ಕೆ ಹೋಗಲಿಲ್ಲ. ಯಾಕಂದರೆ Siddaramaiah ಹೈಕಮಾಂಡ್ ನಿರ್ಧಾರವೇ ಅಂತಿಮ, CM ಹೇಳಿದ ಮೇಲೆ ಮುಗೀತು ಅಂತ ಹೇಳಿದ್ದಾರೆ. ಇದೇ ವೇಳೆ ಯಾವಾಗ CM ಆಗ್ತೀರಿ ಅಂತ ಮಾಧ್ಯಮಗಳು ಪ್ರಶ್ನೆಯನ್ನು ಕೇಳಿದಾಗ ಯಾವುದೇ ಉತ್ತರವನ್ನು ಕೊಡದೆ ಮೌನವಾಗಿ DK Shivakumar ಅಲ್ಲಿಂದ ತೆರಳಿದ್ದಾರೆ. ಮೌನ ಮಾತಾದಾಗ ಇನ್ನು ಕಾಂಗ್ರೆಸ್ನವರೇ ಕಾಂಗ್ರೆಸ್ ಶಾಸಕರ ಖರೀದಿಗೆ ಮುಂದಾಗಿದ್ದಾರೆ ಅಂತ ಬಿಜೆಪಿ ನಾಯಕರು ಆರೋಪವನ್ನ ಮಾಡಿದರು. ಶಾಸಕರ ಖರೀದಿ ಸಂಸ್ಕೃತಿ ಬಿಜೆಪಿಯಲ್ಲಿ ಇದ್ದೆ, ಅವರು ಮಾಡುತ್ತಿದ್ದ ಪ್ರವೃತ್ತಿಯನ್ನು ನೆನಪಿಸಿಕೊಂಡಿದ್ದಾರೆ ಅಷ್ಟೇ ಅಂತ ಬಿಜೆಪಿ ಬಗ್ಗೆ ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ಸಲ್ಲಿ ಪ್ರಶ್ನೆ ಅದು ಇದುವರೆಗಿತ್ತು, 5 ವರ್ಷ ಅವರೇ ಅಂತ ಯತೀಂದ್ರ ಮಾತಾಡ್ತಿದ್ರು, ಎಲ್ಲ 5 ವರ್ಷ ಅವರೇ ಅನ್ನೋರು. ಈಗ ಯಾರು 5 ವರ್ಷ Siddaramaiah ಮುಖ್ಯಮಂತ್ರಿ ಅಂತ ಹೇಳ್ತಿಲ್ಲ. ಬಟ್ Siddaramaiah ಮುಖ್ಯಮಂತ್ರಿ ಅಂತ ಹೇಳ್ತಿದ್ದವರೆಲ್ಲ ಪರಮೇಶ್ವರ್ ಆಗ್ಲಿ ಅಂತ ಹೇಳೋಕೆ ಶುರುವಾಗಿದೆ. ಇದರ ಅರ್ಥ Siddaramaiah ಕೂಡ ನಾನೇ ಅಂತ ಹೇಳ್ತಿದ್ರು, ಹೈಕಮಾಂಡ್ ಮಾತಿಗೆ ಬದ್ಧ ಅಂತಿದ್ದಾರೆ. ಅಂದರೆ ಬದಲಾವಣೆಯ ಲೆಕ್ಕಾಚಾರ ಶುರುವಾಗಿದೆ. ಆದರೆ ಆ CM ಸ್ಥಾನಕ್ಕೆ ನಾನು ಬರಬೇಕು ಅನ್ನೋದು DK Shivakumar ವಾದ. ಆದರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ, ಆ ಜಾಗಕ್ಕೆ ಪರಮೇಶ್ವರ್ ಅವ್ರು ಕೂರಿಸ್ಬೇಕು, ಬದಲಿ ಯಾರನ್ನೋ ಮಾಡಬೇಕು ಅನ್ನೋದು Siddaramaiah ಟೀಮ್ ವಾದ.
ನಡೆಸಿದೆ. ನಮ್ಮ ಜೊತೆಗೆ Siddaramaiah ಬಣದ ನಾಯಕರು ತಮ್ಮ ನಾಯಕನ ಬೆನ್ನಿಗೆ ನಿಂತಿದ್ದಾರೆ ಒಂದಷ್ಟು ಜನ. ಆಗಲೇ ಹೇಳಿದಂತೆ ಕೊಪ್ಪಳದಲ್ಲಿ ಸಿಎಂ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಹೇಳ್ತಾ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿಲ್ಲ ಅಂತ ಅವ್ರು ಹೇಳ್ತಾರೆ. CLP ಸಭೆಯಲ್ಲಿ ಅಧಿಕಾರ ಹಂಚಿಕೆ ಬಗ್ಗೆ ಯಾರೂ ಮಾತಾಡಲಿಲ್ಲ ಅವತ್ತು. ಯಾವಾಗ? 2023ರಲ್ಲಿ ಶಾಸಕಾಂಗ ಪಕ್ಷ ಸಭೆ ಮೊದಲು ಏನು ಕರೆದಲ್ಲ, ಅವತ್ತು ಯಾರೂ ಹೇಳಿಲ್ಲ. 2.5 ವರ್ಷಗಳ ಒಪ್ಪಂದ ಆಗಿದ್ರೆ ನಮ್ಗೆ ಆಗಲೇ ಹೇಳ್ಬೇಕಾಗಿತ್ತಲ್ವಾ? ನಾನು ಓಟ್ ಹಾಕಿದ್ದೀನಿ Siddaramaiah ನವ್ರಿಗೆ, ನಮ್ಗೆ ಯಾರೂ ಹೇಳಿಲ್ಲ. ಒಮ್ಮೆ ಎಲೆಕ್ಟ್ ಆದರೆ Siddaramaiah 5 ವರ್ಷ ಇರ್ತಾರೆ. ಒಬ್ಬ ಮುಖ್ಯಮಂತ್ರಿಯನ್ನ ಸುಮ್ಮನೆ ತೆಗಿಯೋಕ್ಕಾಗಲ್ಲ. ಸಿಎಂ ತೆಗಿಬೇಕಾದ್ರೆ ಭ್ರಷ್ಟಾಚಾರದ ಆರೋಪ ಇರಬೇಕು, ಇಲ್ಲವೇ ಸಿಎಂ ಜನ ವಿರೋಧಿ ಕೆಲಸವನ್ನು ಮಾಡಿರಬೇಕು. ಅಧಿಕಾರ ಹಂಚಿಕೆ ಬಗ್ಗೆ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಇವರು ಯಲಬುರ್ಗಾ ಶಾಸಕರು. ಯಾಕೆಂದ್ರೆ ಕೊಪ್ಪಳ ಜಿಲ್ಲೆಯಲ್ಲಿ ಕುರುಬ ಸಮುದಾಯ ಪ್ರಾಬಲ್ಯ ಇದೆ. ಎಡವಟ್ಟಾಗಿ Siddaramaiah ನವ್ರನ್ನ ಏನಾರ ಇಳಿಸ್ಬಿಟ್ರೆ ಆ ಸಿಟ್ಟು ಕುರುಬ ಸಮುದಾಯ ಬಿಜೆಪಿ ಕಡೆ ಓಟ್ ಹಾಕ್ಬಿಟ್ರೆ ಆ ಭಾಗದಲ್ಲಿ, ಹಳೆ ಮೈಸೂರು ಭಾಗದಲ್ಲಿ ಆ ಮಟ್ಟದ ಇಂಪ್ಯಾಕ್ಟ್ ಇಲ್ಲ, ಬಟ್ ಕೊಪ್ಪಳದಲ್ಲಿ ಕುರುಬ ಸಮುದಾಯ ಪ್ರಬಲವಾಗಿದೆ. ಒಂದು ವೇಳೆ ಕುರುಬ ಸಮುದಾಯಕ್ಕೆ ಸೇರಿದಂಥ Siddaramaiah ನವರು ಇಳಿಸಿದ್ರೆ ಇವರೆಲ್ಲ ನೆಕ್ಸ್ಟ್ ಎಲೆಕ್ಷನ್ ದಬಾಕತ್ತಾರೆ, ಕುರುಬ ಸಮುದಾಯ ವಿರುದ್ಧವಾಗಿ ವೋಟ್ ಮಾಡ್ಬೋದು ಅನ್ನೋ ಆತಂಕ ಇವ್ರದ್ದು. ಹಾಗಾಗಿ ಸಹಜವಾಗಿ Siddaramaiah ನವ್ರ ಪರವಾಗಿ ಬಸವರಾಜ ರಾಯರೆಡ್ಡಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಇನ್ನು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಬೆಂಗಳೂರಲ್ಲೇ ಇದ್ದಾರೆ. ಈ ವೇಳೆ ಪವರ್ ಶೇರಿಂಗ್ ಗೊಂದಲಕ್ಕೆ ಬ್ರೇಕ್ ಬೀಳಬಹುದು ಅಂತ ಅನ್ಕೊಂಡಿದ್ರು. ಆದರೆ ಅವ್ರು ಹೇಳಿದ್ರು ನಂದೇನೂ ಇಲ್ಲ, ಏನಿದ್ರು ಹೈಕಮಾಂಡ್ ನಿರ್ಧಾರ ಅಂತ ಮಾತನಾಡಿದ್ರು. ಹೀಗಾಗಿ ಖರ್ಗೆ ಮನೆ ಬಾಗಿಲಿಗೆ ಯಾರು ಓಡಾಡ್ತಿದಾರಲ್ಲ ಅವರೆಲ್ಲ ಸುಮ್ಮನಾಗಿದ್ದಾರೆ. ಇವ್ರ ಹತ್ರ ಏನೂ ಆಗೋದಿಲ್ಲ, ಇನ್ನೆಲ್ಲ ಹೈಕಮಾಂಡೇ ಅಂತವ್ರೆ, ಹಾಗಾಗಿ ನಾವೆಲ್ಲ ಡೆಲ್ಲಿಗೆ ಹೋಗೋಣ ಅಂತ. ಕಾರ್ಯಕರ್ತರು ಕನ್ಫ್ಯೂಷನ್ ಶುರುವಾಗಿದೆ. ಅಯ್ಯೋ ಇವರೇ AICC ಅಧ್ಯಕ್ಷರು, ಇವರೇ ನನ್ನ ಕೈಲಿ ಏನೂ ಆಗಲ್ಲ ಅಂದ್ರೆ ಹೆಂಗೆ ಅಂತ. ಆದರೆ ಒಂದಷ್ಟು ಜನ ಹೇಳ್ತಾರೆ 6 ನಾಯಕರು ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಇವರಲ್ಲಿ ಖರ್ಗೆ ಪರ 2-3 ನಾಯಕರು ದನಿಗೂಡಿಸುವ ಸಾಧ್ಯತೆ ಇದೆ. ಆದರೂ ಉಳಿದವರ ಅಭಿಪ್ರಾಯಗಳಲ್ಲಿ ವ್ಯತ್ಯಾಸವಿದ್ದು ಪರಿಸ್ಥಿತಿ ಇನ್ನಷ್ಟು ಜಟಿಲವಾಗುವ ಸಾಧ್ಯತೆ ಇದೆ. ಈ ಮಧ್ಯೆ ಖರ್ಗೆ ಅವರನ್ನ DKಶಿ Siddaramaiah ಪ್ರತ್ಯೇಕವಾಗಿ ಭೇಟಿಯಾಗಿದ್ರು. ಜಾರ್ಜ್ ನಿವಾಸಕ್ಕೆ ನಿನ್ನೆ DK Shivakumar ಹೋಗಿದ್ರು, ಅದು ಬಹಳ ಕುತೂಹಲ ಮೂಡಿಸಿತ್ತು. ಹಂಗೆಲ್ಲ ಏನಿಲ್ಲ, ನಾವೆಲ್ಲ ಫ್ರೆಂಡ್ಸು 40 ವರ್ಷದಿಂದ ಅಂತೇಳಿದ್ದಾರೆ. ಇನ್ನು ನವೆಂಬರ್ 26ರ ಬಳಿಕ ಎಲ್ಲದಕ್ಕೂ ಪರಿಹಾರ ಸಿಗಬಹುದು ಅನ್ನೋದು ಕೆಲ ಕಾರ್ಯಕರ್ತರ ಅಭಿಪ್ರಾಯ. ಯಾಕಂದ್ರೆ DK Shivakumar ಮುಖ್ಯಮಂತ್ರಿ ಆಗಲೇಬೇಕು ಡಿಸೆಂಬರ್ 16ರ ಒಳಗೆ ಅಂತ. ಯಾಕಂದ್ರೆ ಧನುರ್ಮಾಸ ಶುರುವಾಗ್ಬಿಡುತ್ತೆ ಡಿಸೆಂಬರ್ 16ರಿಂದ. ಸಂಕ್ರಾಂತಿವರೆಗೆ ಕಾಯಬೇಕಾಗತ್ತೆ. ಆಮೇಲೆ ಸಂಕ್ರಾಂತಿವರೆಗೆ ಕಾಯೋದಲ್ಲಿ ಬೀಸೋ ದೊಣ್ಣೆಯಿಂದ ಪಾರಾದರೆ 100 ವರ್ಷ ಆಯಿಸು 1000 ವರ್ಷ ಆಯಿಸು ಅಂತಾರಲ್ಲ ಹಂಗೆ. ಈಗ ಮಿಸ್ ಆದರೆ Siddaramaiah ನವರು ಮತ್ತೆ ಇಳ್ಸೋಕೆ ಕಷ್ಟ ಆಗುತ್ತೆ ಸಂಕ್ರಾಂತಿ ಆದಮೇಲೆ. ಯಾಕಂದರೆ ಧನುರ್ಮಾಸದಲ್ಲಿ ಇವರು ಅಧಿಕಾರ ತಗೊಳ್ಳಲ್ಲ DK Shivakumar, ಪ್ರಧಾನಿ ಸ್ಥಾನ ಕೊಡ್ತೀನೋ ತಗೊಳ್ಳಲ್ಲ. ಅಂದರೆ ಲೈಕ್ ಆ ಮಟ್ಟಿಗೆ ದೈವದಲ್ಲಿ ನಂಬಿಕೆ, ಅಜ್ಜಯ್ಯ ಏನು ಹೇಳ್ತಾರೆ ಅದನ್ನು ಕೇಳ್ತಾರೆ. ಬಟ್ ಶತಾಯಗತಾಯ ಡಿಸೆಂಬರ್ ಸೆಷನ್ ಇದೆ, ಬೆಳಗಾವಿ ಅಧಿವೇಶನ. ಬೆಳಗಾವಿ ಅಧಿವೇಶನಕ್ಕೂ ಮುನ್ನ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋದು DK Shivakumar ಹಕ್ಕೊತ್ತಾಯ. ಯಾಕಂದರೆ ಈಗಾಗಲೇ ಒಂದು ಇಂಟರ್ನಲ್ ಮಾತುಕತೆ ಐತಲ್ಲ, DK Suresh ಮೇಲೆ ಪ್ರಮಾಣ ಮಾಡಿದ್ರು ಸಹ ನಾನು ಇಲ್ಲ, ಹೇಳೇ ಇಲ್ಲ, ಹಂಚಿಕೆ ಆಗಿಲ್ಲ ಅಂತ ಹೇಳ್ತಾರೆ Siddaramaiah ನವರು.
ಪ್ರಮಾಣ ಮಾಡಿದ್ರು ಬಿಟ್ಕೊಡ್ತೀನಿ ಅಂತ, ಈಗ ನೋಡ್ರಿ ಇಲ್ಲ ಅಂತವ್ರೆ. ಇದೆಲ್ಲ ಈ ಒಂದ್ನಾಲ್ಗೆ ಮಾತಲ್ಲ ಅನ್ನೋದು ಇವರ ಆರೋಪಗಳು. ಸೊ ಹಾಗಾಗಿ ಈಗಲೇ ನುಡಿದಂತೆ ನಡೀತಾ ಇಲ್ಲ Siddaramaiah ನವರು, ಮತ್ತು ಅವ್ರನ್ನ ಮಾತು ನೆಚ್ಕೊಂಡು ಮುಂದಕ್ಕೆ ಹೋಗೋಕ್ಕಾಗತ್ತಾ ಅಂತ DK Shivakumar team ವಾದ. ನೋಡಬೇಕು. ಇನ್ನು ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಚರ್ಚೆ ತೀವ್ರ ಸ್ವರೂಪ ಪಡೆದುಕೊಳ್ತಾ ಇದೆ. cmsiddaramaiah ಹಾಗೂ DCM DK Shivakumar ನಡುವೆ ಹಗ್ಗಜಗ್ಗಾಟ ನಡೀತಾ ಇದೆ. ಈ ನಡುವೆ ಗೌಪ್ಯ ಮತದಾನಕ್ಕೆ ಡಿಕೆಶಿ ಮೊರೆ ಹೋಗಿದ್ದಾರೆ ಎಂಬ ಚರ್ಚೆಗಳು ರಾಜಕೀಯ ಪಡಸಾಲೆಯಲ್ಲಿ ನಡೀತಾ ಇದೆ. ಆದರೆ ಇವೆಲ್ಲ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ನೀವು ಗೌಪ್ಯ ಬಹಿರಂಗ ಏನಿಲ್ಲ, ಮುಗೀತು, ನೀವು ನಡೀರಿ, ನಾನು ಸಿಎಂ ಸ್ಥಾನ ಕೂರ್ತೀನಿ ಅಂತಲೇ DK Shivakumar ಹೇಳ್ತಿರೋದು. ಮತ್ತೆ ವೋಟಿಂಗ್ ಕರ್ಕೊಬನ್ನಿ ಅವೆಲ್ಲ ಇಲ್ಲ. ಬಟ್ DK ಶಿವಕುಮಾರ್ಗೆ ಮೊದಲು ಶಾಸಕರ ಬೆಂಬಲ ದೊಡ್ಡ ಮಟ್ಟಕ್ಕೆ ಇರಲಿಲ್ಲ ಪ್ರಾರಂಭಿಕ ಹಂತದಲ್ಲಿ. ಆದರೆ 2.5 ವರ್ಷ ಆದ್ಮೇಲೆ DK Shivakumar ಮುಖ್ಯಮಂತ್ರಿ ಆಗ್ತಾರೆ, ನಾನು ಕ್ಲೈಮ್ ಮಾಡ್ತೀನಿ, ನಾನು ಅಲ್ಲಿವರೆಗೂ ಸುಮ್ಮನಿರ್ತೀನಿ, ಆಮೇಲೆ ಕೇಳ್ತೀನಿ ಅನ್ನೋ ಈ ಹೇಳಿಕೆಗಳು ಶಾಸಕರನ್ನ, ಕಾಂಗ್ರೆಸ್ ಶಾಸಕರನ್ನ ಮಾನಸಿಕವಾಗಿ ರೆಡಿ ಮಾಡ್ದಂಗಿತ್ತು. 2 ವರ್ಷ ಆದ್ಮೇಲೆ DK ಮುಖ್ಯಮಂತ್ರಿ ಆಗ್ಬೋದು, ಯಾಕಂದರೆ DK Shivakumar ತುಂಬ ಪ್ರಬಲ, ಬಿಟ್ಕೊಡಲ್ಲ ಮನುಷ್ಯ, ಹೈಕಮಾಂಡ್ ಕೂಡ ಇವ್ರನ್ನ ಕೈ ಹಿಡಿಬೋದು ಅಂತ ಒಂದಷ್ಟು ಜನ ಶಾಸಕರು ಮಾಡಿದ್ರು. ಮಾನಸಿಕವಾಗಿ ಈಗಾಗಲೇ ಮುಗಿತಪ್ಪ ಅವ್ರ ಟರ್ಮು, DK term ಶುರುವಾಗುತ್ತೆ ಅಂತ ಒಂದಷ್ಟು ಜನ ಆಗಲೇ DK Shivakumar ಪರವಾಗಿ ಲಾಬಿ ಶುರು ಮಾಡಿದ್ದಾರೆ, ಸ್ವಿಚ್ ಓವರ್ ಆಗಿದ್ದಾರೆ. ಬಟ್ ಇದಕ್ಕೆ BJP ನಾಯಕರು ಹೇಳೋದೇನು, ಮೊದಲೆಲ್ಲ ಬರೀ 11-12 ಶಾಸಕರಿದ್ರು DK Shivakumar ಬಳಿ, ಈಗ 70 ಗಡಿ ದಾಟಿದೆ, ಅದು ಇದು ಹೆಂಗೆ ಸಾಧ್ಯ? ಕಾಂಗ್ರೆಸ್ ಶಾಸಕರನ್ನ DK Shivakumar ಖರೀದಿ ಮಾಡ್ತಾ ಇದ್ದಾರೆ, ಜೈಲಿಗೆ ಹೋಗಿ ಅಲ್ಲತ್ರ ಕೂಡ ಶಾಸಕರ ಹತ್ರ ಇಬ್ಬರ ಹತ್ರ ಸೈನ್ ಹಾಕ್ಸ್ಕೊಂಡವ್ರೆ, DK Shivakumar Congress ಶಾಸಕರನ್ನ ಸೆಳೀತಾ ಇದ್ದಾರೆ ಅನ್ನೋದು BJP ನಾಯಕರ ಆರೋಪ. ಇನ್ನೇನು ಮಾಡಕ್ಕೆ ಸಾಧ್ಯ BJP ಅವರಿಗೆ? ಇದಿಷ್ಟು ಮಾಡ್ಬೋದು ಅಲ್ವಾ? ಅವ್ರಿಗೂ ಆತಂಕ ಎಲ್ಲಿ ನಮ್ಮ ಕಡೆ ಬಂದ್ಬಿಟ್ರೆ ಏನು ಕತೆ ನಮ್ಮದು ಅಂತ ಆರ್ ಅಶೋಕ್ ಇವರೆಲ್ಲರಿಗೂ. ಬಟ್ DK Shivakumar Congress ಶಾಸಕರ ಬೆಂಬಲವನ್ನು, ಸಂಖ್ಯೆಯನ್ನು ತನ್ನ ಪರವಾಗಿ ಹೆಚ್ಚಿಸಿಕೊಂಡಿರೋದು ಸತ್ಯ. ಕಾರಣ ಇಷ್ಟೇ, Siddaramaiah ಟೀಮ್, Siddaramaiah ಅವರೇ ಮುಖ್ಯಮಂತ್ರಿ ಆಗಬೇಕು, ಅವರೇ ಮುಂದುವರಿಬೇಕು ಅಂತ ಯಾರೂ ಲಾಬಿ ಮಾಡ್ತಾ ಇಲ್ಲ. ಪರಮೇಶ್ವರ್ ಅವ್ರು ಮಾಡಿ, ಸತೀಶ್ ಜಾರಕಿಹೊಳಿ ಮಾಡಿ, MB Patil ಮಾಡ್ಬೋದು ಅಂತ ನೋಡ್ತಾ ಇದ್ದಾರೆ. ಅಲ್ಲಿಗೆ ಎಲ್ರಿಗೂ ಅರ್ಥ ಆಯಿತು, ಓ Siddaramaiah ನವ್ರು ಮುಂದುವರಿಯಲ್ಲ, ಬದಲಾದ್ರೆ ಇವ್ರು ಯಾರೋ ಆಗ್ಲಿ ಅಂತ ಹೋಗ್ತಿದ್ದಾರೆ, ಇವ್ರು ಯಾರೋ ಆಗೋದ್ರ ಬದಲು DKನೇ ಆಗ್ಲಿ ಅಂತ ಒಂದಷ್ಟು ಜನ. Siddaramaiah ಬದಲಾಗೋದೇ ಆದ್ರೆ DK Shivakumar ಮುಖ್ಯಮಂತ್ರಿ ಆಗ್ಲಿ ಅನ್ನೋ ರೀತಿಯ ವಾದ ಶುರುವಾಗಿ ಒಂದಷ್ಟು ಜನ DK Shivakumar ಬೆನ್ನಿಗೆ ನಿಂತಿದ್ದಾರೆ. ಬದಲಾಗಿಲ್ಲ ಅಂದ್ರೆ ಅದು ಹಣೆ ಬರ ಗುದಾಡ್ತಾರೆ, ಬದಲಾಗದಾದ್ರೆ DKನೇ ಆಗ್ಲಿ ಬಿಡಿ, ಬೇರೆಯವ್ರು ಯಾಕೆ ಅಂತ ಕೂಡ ನಡೀತಾ ಇದೆ. ಬಟ್ Siddaramaiah ಟೀಮ್ ಪರಮೇಶ್ವರ್ ಬೆನ್ನಿಗೆ ಗಟ್ಟಿಯಾಗಿ ನಿಂತಿದ್ದಾರೆ.
ಏನೋ ಮತ್ತೊಂದು ಕಡೆ ಉಪಮುಖ್ಯಮಂತ್ರಿ DK Shivakumar ಹಿಡಿತಾ ಪಟ್ಟು ಬಿಡ್ತಾ ಇಲ್ಲ, ಸಡಿಲ ಮಾಡ್ತಾ ಇಲ್ಲ. ಸಿಎಂ ಆಗೋಕೆ ಶತಪ್ರಯತ್ನವನ್ನು DK Shivakumar ಮಾಡ್ತಾ ಇದ್ದಾರೆ. ಹಲವು ಭವಿಷ್ಯವಾಣಿಗಳು ಇವೆಲ್ಲ ಭಾಳ ನಂಬ್ತಾರೆ DK Shivakumar. DKಶಿ CM ಆಗುವುದಾಗಿ ಹೇಳ್ತಿವೆ. ಇದೇ ವೇಳೆ ನಾಗಸಾಧುಗಳು DK Shivakumar ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಬೆಂಗಳೂರಿನ ಸದಾಶಿವನಗರದ DKಶಿ ನಿವಾಸಕ್ಕೆ ಉತ್ತರ ಪ್ರದೇಶದ ನಾಗಸಾಧುಗಳು ಆಗಮಿಸಿದ್ರು. ಬಳಿಕ ಮಾಧ್ಯಮಗಳ ಜೊತೆ ಸಾಧು ಒಬ್ಬರು ಮಾತನಾಡಿದ್ದು, ನಾವು ಕಾಶಿಯಿಂದ ಬಂದಿದ್ದೇವೆ, DK Shivakumar ಅವರು ಮುಖ್ಯಮಂತ್ರಿ ಆಗಲಿ ಅಂತ ಆಶೀರ್ವಾದಿಸಿದ್ದಾಗಿ ಹೇಳಿದ್ದಾರೆ. ಈ ಹಿಂದೆ 2017ರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿದ್ದ BS Yediyurappa ಅವರಿಗೂ ನಾಗಸಾಧುಗಳು ಆಶೀರ್ವಾದ ಮಾಡಿದ್ರು. ನವರಾತ್ರಿಯ ದಿನವಾದ ಸೆಪ್ಟೆಂಬರ್ 29ರಂದು BSY ನಿವಾಸಕ್ಕೆ 9 ಮಂದಿ ನಾಗಸಾಧುಗಳ ತಂಡ ಭೇಟಿ ನೀಡಿತ್ತು. ಬೆಂಗಳೂರಿನ ಧವಳಗಿರಿ ನಿವಾಸದಲ್ಲಿ ನೀವು ಮುಂದಿನ ಸಿಎಂ ಆಗಿ ನಿಮಗೆ ಯಾವುದೇ ಅಡೆತಡೆ ಬಾರದಿರಲಿ ಅಂತ ನಾಗಸಾಧುಗಳು ಆಶೀರ್ವಾದ ಮಾಡಿದ್ರಂತೆ. ಇದು ಒಪ್ಪಕ್ಕೆ ರೆಡಿ ಇಲ್ಲ ನಾನು. 2017ರಲ್ಲಿ ಯಡಿಯೂರಪ್ಪಂಗೂ ಆಶೀರ್ವಾದ ಮಾಡಿದ್ರೆ 18ರಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದರು. ಅವ್ರದ್ದು ಒಂದು ವರ್ಷ ಟರ್ಮ್ ಮುಗಿದ ಮೇಲೆ ಆಪರೇಷನ್ ಮಾಡಿ ಆಮೇಲೆ ಇವರು ಮುಖ್ಯಮಂತ್ರಿ ಆಗಿದ್ದು. ಏನೋ ನಂದೊಂದಿರಲಿ ಅಂತ ನಾಗಸಾಧುಗಳು ಕೂಡ ಬಂದು ಆಶೀರ್ವಾದ ಮಾಡೋರು, ಆದ್ರೆ ಆಗೋಗ್ಲಿ ಅಂತ. ಏನೋ ಮಾಡೋಕ್ಕಾಗಲ್ಲ. ಬೆಳೋ ಮಾವಿನ ಹಣ್ಣಿಗೆ ಇವ್ರು ಹೆಂಗಿದ್ರು ಕಲ್ಲು ಹೊಡೆದಂಗೆ ನಾನು ಹೊಡೆದಕ್ಕೆ ಬೀಳ್ತು ಅಂತ ಆಗಲಿ. ಇನ್ನು ಕಾಂಗ್ರೆಸ್ ಪಾಳ್ಯದಲ್ಲಿ ಸಿಎಂ ಕುರ್ಚಿ ವಾರ್ ನಡೀತಿದ್ರೆ ಇತ್ತ ಬಿಜೆಪಿಗರು ಟೀಕಾ ಪ್ರಹಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇದು rebellion Siddaramaiah versus compromise Siddaramaiah ನಡುವಿನ ಹೋರಾಟ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಈ ರೀತಿ ವ್ಯಂಗ್ಯವಾಡಿದ್ದಾರೆ. ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ವ್ಯಂಗ್ಯ ಸಿದ್ದರಾಮಯ್ಯನವ್ರ ಬಗ್ಗೆ. Basavaraj Bommai lottery CM, Basavaraj Bommai ಸಂಸದರೀಗ, ಬಸವರಾಜ ಬೊಮ್ಮಾಯಿ ಮಗನನ್ನು ಶಿಗ್ಗಾವಿಯಲ್ಲಿ ಗೆಲ್ಲಿಸಿಕೊಳ್ಳಲಾಗಲಿಲ್ಲ, ಬಸವರಾಜ ಬೊಮ್ಮಾಯಿ ಈಗ ಓರ್ವ ಸಂಸದ ಅಷ್ಟೆ. ಸಿದ್ದರಾಮಯ್ಯ ಅವರ ನಡುವೆ ಕಾಂಪ್ರಮೈಸ್ ಸಿದ್ದರಾಮಯ್ಯ, ರೆಬೆಲಿಯನ್ ಸಿದ್ದರಾಮಯ್ಯ ನಡುವಿನ ವಾರ್ ಅಂತ ಅವ್ರೆ. ಸಿದ್ದರಾಮಯ್ಯನ ಎಷ್ಟು ಟೀಕೆ ಮಾಡ್ತಾರೆ ಇವರು, ಅಷ್ಟು ಅವ್ರಿಗೆ ಅನಾನುಕೂಲ. ನೆಕ್ಸ್ಟ್ ಏನಾಗುತ್ತೆ, ಹಾವೇರಿಯಲ್ಲಿ ಕುರುಬ ಸಮುದಾಯ ಪ್ರಬಲವಾಗಿದೆ. ಈ ಕಾಂಗ್ರೆಸ್ ಅವ್ರು ಏನಾರ ಗೋಳು ಇಕ್ಕೊಂಡು ಸಿದ್ದರಾಮಯ್ಯನವ್ರು ಕೆಳಗಿಳಿಸಿದ್ರೆ ಅದನ್ನು ತಮ್ಮ ಕಡೆ ಬರುತ್ತೆ ಅಂತ ಗೊತ್ತು. ಹಾಗಾಗಿ ಸಿದ್ದರಾಮಯ್ಯನವ್ರ ಪರವಾಗಿ ಮಾತನಾಡ್ತಾವ್ರೆ. ಮೊದಲಿನಂತೆ ರೆಬೆಲಿಯನ್ ಸಿದ್ದರಾಮಯ್ಯ ಆಗಿದ್ರೆ ಯಾವುದೇ ಕಾರಣಕ್ಕೂ ಅಧಿಕಾರ ಬಿಟ್ಟು ಕೊಡೋದಿಲ್ಲ. ಕಾಂಪ್ರಮೈಸ್ ಸಿದ್ದರಾಮಯ್ಯ ಆಗಿದ್ರೆ ಬಿಟ್ಟು ಕೊಡ್ತಾರೆ. ಎಷ್ಟರ ಮಟ್ಟಿಗೆ ಗಟ್ಟಿತನ ಉಳಿಸಿಕೊಂಡಿದ್ದಾರೆ ಎಂಬುದು ಈ ತಿಂಗಳಲ್ಲಿ ಗೊತ್ತಾಗಲಿದೆ. ನಾವು ನೋಡಿದ ಸಿದ್ದರಾಮಯ್ಯ ಮೊದಲಿಂದಲೂ ರೆಬೆಲಿಯನ್ ಅವರದು, ಗಟ್ಟಿ ಗಡಸುತನದ ರಾಜಕಾರಣ, ಅದೇ ಮೂಲ ಸಿದ್ದರಾಮಯ್ಯ ಬದಲಾಗಿದ್ದಾರಾ ಅನ್ನೋದು ಗೊತ್ತಾಗುತ್ತೆ ಅಂತ ಮೈಸೂರಲ್ಲಿ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ದಿನವೇ ಕಾಂಗ್ರೆಸ್ ಮನೆಯಲ್ಲಿ ಬಿರುಕು ಶುರುವಾಗಿತ್ತು. ಈಗ ಆ ಬಿರುಕು ಮತ್ತಷ್ಟು ಹೆಚ್ಚಾಗಿದೆ ಅಂತ ವ್ಯಂಗ್ಯವಾಡಿದ್ದಾರೆ. ವ್ಯಂಗ್ಯ ಆಡಲೇಬೇಕಲ್ಲ. ಹಾವೇರಿ ಜಿಲ್ಲೆಯಲ್ಲಿ ಹಾಲುಮತ ಕುರುಬ ಸಮುದಾಯ ಪ್ರಬಲವಾಗಿದೆ. ಬೊಮ್ಮಾಯಿ ತನ್ನ ಮಗನನ್ನು ಗೆಲ್ಲಿಸಿಕೊಳ್ಳಲಾಗಲಿಲ್ಲ ವಿಧಾನಸಭೆ ಉಪಚುನಾವಣೆಯಲ್ಲಿ. ಸೊ ಹಾಗಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಅನುಕಂಪ, ವ್ಯಂಗ್ಯ ಎಲ್ಲವನ್ನು ಆಡಲೇಬೇಕಲ್ಲ, ನೆಕ್ಸ್ಟ್ ಲಾಭ ಮಾಡ್ಕೊಳ್ಳೋಕ್ಕೆ ನೋಡಬೇಕು.
ಜೀವಾವಧಿ ಶಿಕ್ಷೆ ಪ್ರಶ್ನಿಸಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಹೈಕೋರ್ಟ್ ಮೆಟ್ಟಿಲೇರಿದ್ದಾರೆ. ನ್ಯಾಯಮೂರ್ತಿಗಳಾದ ಕೆಎಸ್ ಮುದ್ಗಲ್ ಮತ್ತು ಟಿ ವೆಂಕಟೇಶ್ ನಾಯಕ್ ಅವರ ವಿಭಾಗೀಯ ಪೀಠದಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದೆ. ಪ್ರಜ್ವಲ್ ರೇವಣ್ಣ ಪರ ವಕೀಲ ಸಿದ್ಧಾರ್ಥ್ ಲೂಥ್ರಾ ವಾದ ಮಂಡಿಸಿದ್ರು. ಇಂದು ಎಸ್ಐಟಿ ಪರ ವಿಶೇಷ ಸರ್ಕಾರಿ ಅಭಿಯೋಜಕ ಪ್ರೊಫೆಸರ್ ರವಿ ವರ್ಮಕುಮಾರ್ ವಾದ ಮಂಡಿಸಿದ್ದಾರೆ. ಪ್ರಜ್ವಲ್ ರೇವಣ್ಣ ಹಲವು ಬಾರಿ ನ್ಯಾಯಾಲಯಕ್ಕೆ ತಪ್ಪು ಮಾಹಿತಿ ನೀಡಿದ್ದಾರೆ. ಟ್ರಯಲ್ ಪ್ರಾರಂಭವಾಗುವುದನ್ನು ತಡ ಮಾಡಲು ಹಲವು ಅರ್ಜಿಗಳನ್ನು ಸಲ್ಲಿಸಿ ಮತ್ತೆ ವಾಪಸ್ ಪಡೆದಿದ್ದಾರೆ. ಇದು ನ್ಯಾಯ ವ್ಯವಸ್ಥೆಯನ್ನು ದುರ್ಬಳಕೆ ಮಾಡುವ ಪ್ರಯತ್ನ. ಪ್ರಜ್ವಲ್ ರೇವಣ್ಣಗೆ ಜಾಮೀನು ನೀಡೋದು ಸರಿಯಲ್ಲ. ಜಾಮೀನು ನೀಡಿದರೆ ಮತ್ತೆ ಇದೇ ರೀತಿಯ ಅಪರಾಧಗಳಲ್ಲಿ ತೊಡಗುವ ಸಾಧ್ಯತೆ ಇದೆ. ಸಂತ್ರಸ್ತ ಮಹಿಳೆಯ ಜೀವನವೇ ಅಪಾಯಕ್ಕೆ ಒಳಗಾಗುತ್ತದೆ. ಜಾಮೀನು ನಿಯಮಗಳು ಕೊಲೆ ಕೇಸ್ಗಳಲ್ಲಿ ಅನ್ವಯಿಸುತ್ತವೆ, ಆದರೆ ಈ ಪ್ರಕರಣದಲ್ಲಿ ಅದು ಅನ್ವಯಿಸೋದಿಲ್ಲ. ಯಾಕಂದ್ರೆ ಆರೋಪಿಗೆ ಈಗಾಗಲೇ ಶಿಕ್ಷೆ ವಿಧಿಸಲಾಗಿದೆ ಅಂತ ಕಠಿಣ ವಾದವನ್ನು ಮಂಡಿಸಿದ್ದಾರೆ. ಪ್ರತಿವಾದಿಗಳಿಗೆ ಲಿಖಿತವಾದ ಸಲ್ಲಿಕೆ ಮಾಡುವಂತೆ ಕೋರ್ಟ್ ಸೂಚನೆ ನೀಡಿದ್ದು, ನಾಳೆ ಮಧ್ಯಾಹ್ನ 2:30ಕ್ಕೆ ವಿಚಾರಣೆ ಮುಂದೂಡಿಕೆಯಾಗಿದೆ. ಇದೊಂಥರ ಕ್ರೈಮು. ಕೆಲವರು ಕೊಲೆ ಮಾಡಿ ಜೈಲಿಗೆ ಹೋಗ್ತಾರೆ, ಕೆಲವರು ದರೋಡೆ ಮಾಡಿ ಜೈಲಿಗೆ ಹೋಗ್ತಾರೆ, ಕೆಲವರು ಲೂಟಿ ಮಾಡಿ ಬೇರೆ ಥರ ಜೈಲಿಗೆ ಹೋಗ್ತಾರೆ. ಪ್ರಜ್ವಲ್ ರೇವಣ್ಣ ಓದೋ ಸಾಧನೆ ಕೇಳಿದ್ರೆ ವಿಚಿತ್ರ. ಕೆಲವರು ಇನ್ಯಾರು ಹೇಳ್ತಾರೆ, ಯಾರೋ ಮಾಡದಿರೋದೇನು ಮಾಡಿಲ್ವಲ್ಲಪ್ಪ, ರೆಕಾರ್ಡ್ ಮಾಡಿದ ಮಾತ್ರ ಮಿಸ್ಟೇಕು ಅಂತ. ಬಟ್ ತಪ್ಪು ತಪ್ಪೇ, ಏನೂ ಮಾಡೋಕ್ಕಾಗಲ್ಲ. ಬಟ್ ಈ ಪ್ರಕರಣ ಇದೆಯಲ್ಲ, ದೊಡ್ಡ ತಲೆ ತಗ್ಗಿಸುವಂಥ ಸನ್ನಿವೇಶ. ಅದರಲ್ಲೂ ಈ ಅದೇನೋ ಆದದ್ದಾಗಲಿ ಶಿಕ್ಷೆಯನ್ನು ಅನುಭವಿಸ್ಬಿಟ್ಟು ಬರೋಣ ಅಂತ ಇರಬೇಕಾಗತ್ತೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಇವೆಲ್ಲ ಒಪ್ಪಿಗೆ ಮೇರೆ ನಡೆದಿರುವಂಥ ಪ್ರಕರಣ, ರೆಕಾರ್ಡ್ ಆಗಿಲ್ಲ, ಸಿಗಾಕತ್ತಿರಲ್ಲ ಅಂತೇನೋ ಅವ್ರ ಕಡೆ ವಾದ ಮಾಡ್ತಾರೆ. ಗೊತ್ತಿಲ್ಲ, ತಪ್ಪು ಸರಿ ಅನ್ನೋದು ಆತ್ಮಸಾಕ್ಷಿ ಮತ್ತು ಭಗವಂತ ನೋಡ್ತಾ ಇರ್ತಾನೆ. ಮೂರೊತ್ತು ಪೂಜೆ ಮಾಡುವ ವ್ಯಕ್ತಿಗಳು, ಕುಟುಂಬ ಅದ್ಯಾವ ರೀತಿ ಸ್ವೀಕಾರ ಮಾಡುತ್ತೆ ಗೊತ್ತಿಲ್ಲ. ಏನೋ ಮತ್ತೊಂದು ಕಡೆ HD Kumaraswamy ನೇತೃತ್ವದ ಸಮ್ಮಿಶ್ರ ಸರ್ಕಾರ ಪತನಕ್ಕೆ Siddaramaiah ಕಾರಣ ಅಂತ HD ದೇವೇಗೌಡರು ಆರೋಪ ಮಾಡಿದ್ರು. ಇದನ್ನ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ನಿರಾಕರಿಸಿದ್ದಾರೆ. ಸಮ್ಮಿಶ್ರ ಸರ್ಕಾರ ಬೀಳೋಕೆ ಮೂಲ ಕಾರಣ DK Shivakumar ಅಂತ ಹೇಳಿದ್ದಾರೆ. ಆಪರೇಷನ್ ಕಮಲದ ಸೂತ್ರಧಾರ ನಾನೇ ಆಗಿದ್ದೆ, Siddaramaiah ಅವರಿಗೂ ಈ ವಿಚಾರಕ್ಕೂ ಯಾವುದೇ ರೀತಿಯಲ್ಲೂ ಸಂಬಂಧ ಇರಲಿಲ್ಲ. DK Shivakumar ಅವರ ಬೆಳಗಾವಿ ರಾಜಕೀಯ ಹಸ್ತಕ್ಷೇಪವೇ ಸರ್ಕಾರ ಪತನಕ್ಕೆ ಕಾರಣ, ಇದು ಇಡೀ ರಾಜ್ಯಕ್ಕೆ ಗೊತ್ತಿದೆ. DK ಅವರಿಂದಲೇ ಸರ್ಕಾರ ಪತನವಾಯಿತು, ಇದನ್ನು ಮತ್ತೊಮ್ಮೆ ಪುನರುಚ್ಚಾರ ಮಾಡ್ತೇನೆ ಅಂತ ಹೇಳಿದರು. ಇನ್ನು ಈ ಬಾರಿಯೂ ಸರ್ಕಾರ ಪತನಕ್ಕೆ DK Shivakumar ಕಾರಣರಾಗ್ತಾರಾ ಅನ್ನೋ ಪ್ರಶ್ನೆಗೆ ನನಗೆ ಗೊತ್ತಿಲ್ಲ ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ದಾರೆ. ಆಗ ನಾನು ಕಾಂಗ್ರೆಸ್ನಲ್ಲಿದ್ದೆ, ಈಗ ಬಿಜೆಪಿ ಶಾಸಕನಾಗಿದ್ದೇನೆ. ಅವರು ಏನು ಬೇಕಾದರೂ ಮಾಡಿಕೊಳ್ಳಲಿ, ನಾವು ತಟಸ್ಥ ನೀತಿ ಅನುಸರಿಸಬೇಕು. ಪೂರ್ಣ ಪ್ರಮಾಣದ ಸರ್ಕಾರ ತರೋದಕ್ಕೆ ಚುನಾವಣೆಗೆ ಹೋಗುವುದೇ ಒಳ್ಳೆಯದು ಅಂತ ಬೆಳಗಾವಿಯಲ್ಲಿ ರಮೇಶ್ ಜಾರಕಿಹೊಳಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕಳೆದ ಕುಮಾರಸ್ವಾಮಿ ಅವರ ಸರ್ಕಾರ ಬೀಳಕ್ಕೆ DK Shivakumar ಕಾರಣ, ಅದು ರಮೇಶ್ ಜಾರಕಿಹೊಳಿ ಪ್ರಕಾರ. ಅಂಡ್ Siddaramaiah ಒಂದಷ್ಟು ಜನ ಶಾಸಕರನ್ನು ಕಳಿಸ್ಕೊಟ್ರು. ಹಾಗಾಗಿ ಕುಮಾರಸ್ವಾಮಿ ಸರ್ಕಾರವನ್ನು Siddaramaiah ಮತ್ತು DK Shivakumar ಇಬ್ಬರು ಜಂಟಿಯಾಗಿ ಕೆಡವಿದ್ದಾರೆ, ಅದ್ರಲ್ಲಿ ನೋ ಡೌಟ್. ಆದರೆ ರಮೇಶ್ ಜಾರಕಿಹೊಳಿಗೆ ಸಿಟ್ಟು DK ಮೇಲೆ, ಹಾಗಾಗಿ ಅವರ ಹೆಸರನ್ನು ಹೇಳ್ತಾರೆ. ಅದಕ್ಕೆ ಕಾರಣ ನಿಮಗೆಲ್ಲ ಗೊತ್ತು.
November 28ರಂದು ಶ್ರೀಕೃಷ್ಣ ಮಠದಲ್ಲಿ ಲಕ್ಷ ಕಂಠ ಗೀತಾ ಪಾರಾಯಣ ಕಾರ್ಯಕ್ರಮ ನಡೀತಾ ಇದೆ. 3 ದಶಕಗಳ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಉಡುಪಿ ಜಿಲ್ಲೆಗೆ ಭೇಟಿಯನ್ನು ನೀಡ್ತಾ ಇದ್ದಾರೆ. ಈ ವೇಳೆ ಸಾರ್ವತ್ರಿಕ ರಜೆ ಘೋಷಿಸುವಂತೆ ಡಿಸಿಗೆ ಶಾಸಕ ಯಶ್ಪಾಲ್ ಸುವರ್ಣ ಪತ್ರದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ನವೆಂಬರ್ 28ರ ಶುಕ್ರವಾರ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಉಡುಪಿಯ ಶ್ರೀಕೃಷ್ಣ ಮಠ ಮತ್ತು ಪರ್ಯಾಯ ಪುತ್ತಿಗೆ ಮಠಗಳ ಆಶ್ರಯದಲ್ಲಿ ನಡೆಯುವ ಲಕ್ಷ ಕಂಠ ಗೀತ ಗಾಯನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಜನತೆ ಭಾಗಿಯಾಗಲು ಅನುಕೂಲವಾಗುವ ನಿಟ್ಟಿನಲ್ಲಿ ನವೆಂಬರ್ 28ರಂದು ಅಂಗನವಾಡಿ, ಶಾಲಾ ಕಾಲೇಜು ಹಾಗೂ ಸರ್ಕಾರಿ ಕಚೇರಿಗಳು ಸೇರಿದಂತೆ ಜಿಲ್ಲೆಯಾದ್ಯಂತ ಒಂದು ದಿನದ ಸಾರ್ವತ್ರಿಕ ರಜೆ, ಸ್ಥಳೀಯ ರಜೆ ಘೋಷಿಸುವಂತೆ ಕೋರಿದ್ದಾರೆ. ಇನ್ನು ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ದೆಹಲಿಯಿಂದ ಮಂಗಳೂರು ಏರ್ಪೋರ್ಟ್ಗೆ ನಮೋ ಬಂದಿಳಿತಾರೆ. ಬೆಳಗ್ಗೆ 11:45 ಸುಮಾರಿಗೆ ಉಡುಪಿಗೆ ಆಗಮಿಸಲಿದ್ದು, ಮಧ್ಯಾಹ್ನ 12 ಗಂಟೆಗೆ ಉಡುಪಿ ಕೃಷ್ಣ ಮಠಕ್ಕೆ ಭೇಟಿ ನೀಡಲಿದ್ದಾರೆ. ಶ್ರೀಕೃಷ್ಣನ ದರ್ಶನ, ಸುವರ್ಣ ತೀರ್ಥ ಮಂಟಪ, ಕನಕನ ಕಿಂಡಿಗೆ ಸ್ವರ್ಣ ಕವಚ ಲೋಕಾರ್ಪಣೆ ಮಾಡಲಿದ್ದಾರೆ. ಮಧ್ಯಾಹ್ನ 12:15ಕ್ಕೆ 15ರಿಂದ 1:15ರವರೆಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬಳಿಕ ಮಧ್ಯಾಹ್ನ 1:45ಕ್ಕೆ ಉಡುಪಿಯಿಂದ ಮಂಗಳೂರಿಗೆ ತೆರಳಲಿದ್ದಾರೆ. ನರೇಂದ್ರ ಮೋದಿಯವರು ಬರ್ತಾರೆ, ಓಕೆ, ರಜಾ ಯಾಕೆ ಕೊಡಬೇಕು? ಹೆಂಗಿರೋ Narendra Modi YouTube channel full video ಬಂದಿರ್ತದೆ, ಅವ್ರು ಫೇಸ್ಬುಕ್ಕಲ್ಲಿ ಹಾಕಿರ್ತಾರೆ, ಅದನ್ನೇ ನೋಡ್ಕೋಬೋದಪ್ಪ. ಬಹಿರಂಗ ಕಾರ್ಯಕ್ರಮಗಳಿತ್ತು ಅಂದರೆ ನೀವು ಕಾರ್ಯಕರ್ತರು ಜಾಸ್ತಿ ಇದ್ದೀರಿ ಮಂಗಳೂರಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿನಲ್ಲಿ, ಅವರೇ ಸೇರಿದ್ರೆ ಸಾಕು. ಮಕ್ಕಳು ಮರಿಗೆಲ್ಲ ರಜಾ ಕೊಟ್ಟು ಮಾಡೋದೇನೈತಲ್ಲಿ? ಆಗಲ್ಲ. ಬಾಲಿವುಡ್ ಹಿರಿಯ ನಟ ಧರ್ಮೇಂದ್ರ ನಿಧನರಾಗಿದ್ದಾರೆ. ಹಲವು ದಿನಗಳಿಂದ ತೀವ್ರ ಆರೋಗ್ಯ ಸಮಸ್ಯೆ ಎದುರಿಸಿದ್ದ ಧರ್ಮೇಂದ್ರ ತಮ್ಮ 89ನೇ ವಯಸ್ಸಿನಲ್ಲಿ ಮುಂಬೈನಲ್ಲಿ ನಿಧನರಾಗಿದ್ದಾರೆ. 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರ್ತಕ್ಕಂಥ ಧರ್ಮೇಂದ್ರ ಭಾರತ ಕಂಡ ಅತ್ಯದ್ಭುತ ನಟ. ತಮ್ಮ ಕೆರಿಯರ್ನ ಉತ್ತುಂಗದಲ್ಲಿ ಹಲವು ಕ್ಷೇತ್ರದಲ್ಲಿ ಹೂಡಿಕೆ ಮಾಡಿದ್ದಾರೆ. ಈ ಪೈಕಿ ಲೋನಾವಾಲಾದಲ್ಲಿರುವ 100 ಎಕರೆಯ ಫಾರ್ಮ್ ಹೌಸ್ ಮೌಲ್ಯ ಹೂಯಿಗೂ ನಿಲುಕುತ್ತಿಲ್ಲ. ಇವರ ಒಟ್ಟು ಆಸ್ತಿ ಸುಮಾರು 1000 ಕೋಟಿ ರೂಪಾಯಿ ಅಂತ ಅಂದಾಜಿಸಲಾಗಿದೆ. ಪ್ರೊಡಕ್ಷನ್ ಕಂಪನಿ ಮಹಾರಾಷ್ಟ್ರದಲ್ಲಿ 17 ಕೋಟಿ ಬೆಲೆ ಬಾಳುವ ನಿವೇಶನ, ರಿಯಲ್ ಎಸ್ಟೇಟ್ ಹಾಗೂ ರೆಸ್ಟೋರೆಂಟ್ಗಳಲ್ಲಿ ಹೂಡಿಕೆ ಮಾಡಿದ್ದಾರೆ. ಇನ್ನು ಹಲವು ಐಷಾರಾಮಿ ಕಾರುಗಳನ್ನು ಹೊಂದಿದ್ರು. ಧರ್ಮೇಂದ್ರ ಅವರಿಗೆ ಇಬ್ಬರು ಪತ್ನಿಯರಿದ್ದು, ಇವರ ಆಸ್ತಿಯಲ್ಲಿ ಯಾರಿಗೆಷ್ಟು ಆಸ್ತಿ ಸಿಗಲಿದೆ ಅನ್ನೋ ಭಾರಿ ಕುತೂಹಲ ಮೂಡಿಸಿದೆ. ದುರಂತ. ಹಿರಿಯ ನಾಯಕರು ಸತ್ತವರೇ, ನಮ್ಮ ಹುಡುಗರು ಅವರ ಆಸ್ತಿ ಲೆಕ್ಕ ಹಾಕಿ ಸುದ್ದಿ ಬರೆದವ್ರೆ. ಏನು ಮಾಡೋದು? ಸಹಜವಾಗಿ ಇತ್ತೀಚೆಗೆ ಲೆಕ್ಕ ಹಾಕ್ತಿರೋದು ಅವ್ರು ಮಾಡಿರೋ ಒಳ್ಳೆ ಕೆಲಸ ಜೊತೆಗೆ ಆಸ್ತಿ ಎಷ್ಟು ಮಾಡವ್ರೆ, ಇಬ್ಬರೇ ಹೆಂಡ್ತಿರಿಗೆ ಯಾರು ಎಷ್ಟು ಹೋಗುತ್ತೆ ಅನ್ನೋ ಸುದ್ದಿಗಳು. ಅದರ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಬಟ್ ನೀವು ತಾವೇನು ಹೇಳ್ತೀರಿ ಇವೆಲ್ಲ ಸುದ್ದಿಗಳ ಬಗ್ಗೆ? ಮುಖ್ಯಮಂತ್ರಿ ಬದಲಾಗ್ತಾರಾ, ಬದಲಾಗಬೇಕಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.